ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾದ್ರ ಸಿಎಂ ಸಿದ್ದರಾಮಯ್ಯನವರು ಎನ್ನುವ ಪ್ರಶ್ನೆ ಇದೀಗ ಎದುರಾಗ್ತಾ ಇದೆ. ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾದ್ರ ಸಿಎಂ ಸಿದ್ದರಾಮಯ್ಯ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ದೆಹಲಿಯಿಂದ ಬರ್ತಿದ್ದಂತೆ ಸಿದ್ದರಾಮಯ್ಯ ಫುಲ್ ಅಲರ್ಟ್ ಆಗಿದ್ದಾರೆ. ಅತೃಪ್ತರಿಗೆ ಸಿದ್ದರಾಮಯ್ಯ ಮೇಸ್ಟ್ರಿಂದ ಫುಲ್ ಪಾಠವನ್ನ ಕಲಿಸಲಾಗಿದೆ. ಬಹಿರಂಗವಾಗಿ ಅಪಸ್ವರ ಎತ್ತದಂತೆ ಬಾಯಿಗೆ ಬೀಗ ಹಾಕಿದ್ದಾರೆ. ತುಟಿಕ್ ಪಿಟಿಕ್ ಎನ್ನದಂತೆ ತಾಕೀತನ್ನ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಬೇಳೂರು ಬಣಕಾರ್ ಹಿಟ್ನಾಳ್ಗೆ ಸಿಎಂ ಗ್ರಿಲ್ ಮಾಡಿದ್ದಾರೆ. ಎಂಪಿ ನರೇಂದ್ರ ಸ್ವಾಮಿಗೂ ಕೂಡ ಸಿದ್ದರಾಮಯ್ಯನವರು ತರಾಟೆಯನ್ನ ತೆಗೆದುಕೊಂಡಿದ್ದಾರೆ. ಡ್ಯಾಮೇಜ್ ಕಂಟ್ರೋಲ್ಗೆ ಸಿಎಂ ಸಿದ್ದರಾಮಯ್ಯನವರು ಏನಾದರೂ ಮುಂದಾದ್ರ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಏನು ದೆಹಲಿಗೆ ತೆರಳಿದ್ರು, ದೆಹಲಿಯಿಂದ ಬರ್ತಾ ಇದ್ದಂತೆ ಸಿಎಂ ಸಿದ್ದರಾಮಯ್ಯನವರು ಇದೀಗ ಫುಲ್ ಅಲರ್ಟ್ ಆಗಿದ್ದಾರೆ. ಅತೃಪ್ತರಿಗೆ ಸಿಎಂ ಸಿದ್ದರಾಮಯ್ಯ ಫುಲ್ ಕ್ಲಾಸ್ ಅನ್ನು ತೆಗೆದುಕೊಂಡಿದ್ದಾರೆ. ಬಹಿರಂಗವಾಗಿ ಅಪಸ್ವರವನ್ನ ಎತ್ತದಂತೆ ಬಾಯಿಗೆ ಬೀಗ ಹಾಕಿದ್ದಾರೆ ಸಿಎಂ ಸಿದ್ದರಾಮಯ್ಯ. ತುಟಿಕ್ ಪಿಟಿಕ್ ಎನ್ನದಂತೆ ತಾಕೀತು ಮಾಡಿದ್ದಾರೆ. ಬೇಳೂರು ಬಣಕಾರ್ ಹಿಟ್ನಾಳ್ಗೆ ಸಿಎಂ ಪಾಠವನ್ನ ಕಲಿಸಿದ್ದಾರೆ. ಎಂಪಿ ನರೇಂದ್ರ ಸ್ವಾಮಿಗೂ ಕೂಡ ಸಿದ್ದರಾಮಯ್ಯ ಇದೀಗ ತರಾಟೆಯನ್ನ ತೆಗೆದುಕೊಂಡಿದ್ದಾರೆ. ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅನ್ನೋ ಗಾದೆಯೊಂದಿದೆ. ಆ ರೀತಿಯಾಗಿ ಇದೀಗ ಕೈಪಾಳ್ಯದಲ್ಲಿ ಸಾಕಷ್ಟು ನಾಯಕರು ಸಾಕಷ್ಟು ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಇದೀಗ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿದಂತಹ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರು ಸಿಎಂ ಸಿದ್ದರಾಮಯ್ಯನವರಿಗೆ ತರಾಟೆಯನ್ನ ತೆಗೆದುಕೊಂಡಿದ್ರು. ಇದೀಗ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರು ರಾಜ್ಯಕ್ಕೆ ವಾಪಸ್ಸಾಗಿದ್ದಾರೆ. ರಾಜ್ಯಕ್ಕೆ ವಾಪಸ್ಸಾಗಿರುವಂತಹ ಸಂದರ್ಭದಲ್ಲಿ ಇದೀಗ ಕೆಲವು ನಾಯಕರು ಏನಿದ್ರು, ಕೆಲವು ಶಾಸಕರು ಏನಿದ್ರು ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸಿದ್ದರಾಮಯ್ಯ ಇದೀಗ ದಿಢೀರ್ ಅಲರ್ಟ್ ಆಗಿದ್ದಾರೆ. ದೆಹಲಿಯಿಂದ ಬರ್ತಿದ್ದಂತೆ ಬಿ ಆರ್ ಪಾಟೀಲ್ ಹಾಗೂ ರಾಜು ಕಾಗೆಯನ್ನ ಮನೆಗೆ ಕರೆಸಿಕೊಂಡು ಬುದ್ಧಿ ಮಾತನ್ನ ಹೇಳ್ಕಳಿಸಿದ್ರು. ಇನ್ನು ನಿನ್ನೆ ಕೂಡ ಕಿವಿ ಹಿಂಡೋ ರಾಜಕೀಯ ಕೂಡ ಮುಂದುವರೆದಿತ್ತು. ಅತೃಪ್ತಿಯ ಅಪಸ್ವರ ಎತ್ತಿರುವಂತಹ Belur Gopalakrishna, U B Banakar, M P Narendra Swamy, Raghavendra Hitnal ರೊಟ್ಟಿಗೆ ವಿಸ್ತೃತ ಚರ್ಚೆಯನ್ನ ಕೂಡ ನಡೆಸಿದ್ದಾರೆ. ವಿನಾಕಾರಣ ಸರ್ಕಾರಕ್ಕೆ ಮುಜುಗರ ತರುವಂತಹ ಮಾತುಗಳನ್ನ ಆಡಬೇಡಿ, ಆದಷ್ಟು ಬೇಗ ಇದನ್ನ ನಿಲ್ಲಿಸಿ ಎಂದು ಸಿಎಂ ಸಿದ್ದರಾಮಯ್ಯನವರು ಇದೀಗ ಖಡಕ್ ಸಂದೇಶವನ್ನ ಕೂಡ ರವಾನಿಸಿದ್ದಾರೆ. ಏನೇ ಸಮಸ್ಯೆ ಇದ್ರೂ ಕೂಡ ಕೆಲವು ತಿಂಗಳಲ್ಲಿ ಇತ್ಯರ್ಥಗೊಳಿಸ್ತೀವಿ, ಎಲ್ಲವನ್ನ ಕೂಡ ಎಲ್ಲ ಸಮಸ್ಯೆಯನ್ನ ಕೂಡ ಆದಷ್ಟು ಬೇಗ ಬಗೆಹರಿಸ್ತೇವೆ. ಏನೇ ಸಮಸ್ಯೆ ಇದ್ರೂ ಕೂಡ ನೇರವಾಗಿ ನನ್ನ ಬಳಿ ಬಂದು ಹೇಳ್ಕೊಳ್ಳಿ, ಈ ರೀತಿ ಬಹಿರಂಗವಾಗಿ ಹೇಳಿಕೆಗಳನ್ನ ನೀಡಬೇಡಿ ಎಂದು ಸಿಎಂ ಸಿದ್ದರಾಮಯ್ಯನವರು ಖಡಕ್ ಎಚ್ಚರಿಕೆಯನ್ನ ಕೊಟ್ಟು ಕಳಿಸಿದ್ದಾರೆ.